Hi friends, Anitha Gureddi ಕಿಚನ್ಗೆ ಸ್ವಾಗತ. ನಾನಿವತ್ತು ಪಾಪಡಿ ಮಾಡ್ತಾಯಿದ್ದೀನಿ. ಬನ್ನಿ ಹೇಗೆ ಮಾಡೋದು ಅಂತ ನೋಡ್ಕೊಂಡು ಬರೋಣ. ನಾನಿಲ್ಲಿ ಕಡಲೆ ಹಿಟ್ಟನ್ನ ಜರಡಿ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ, ಒಂದು ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ. ಅದಕ್ಕೆ ಒಂದು ಬಟ್ಲು ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಅಡುಗೆ ಸೋಡಾ ಹಾಕ್ಕೊಳ್ತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಸ್ವಲ್ಪ ಅಜ್ವೈನ್ ಹಾಕ್ಕೊಳ್ತಾ ಇದ್ದೀನಿ. ಮಿಕ್ಸಿಲೇ ಹಾಕ್ಕೊಂಡ್ರೆ ತುಂಬ ಫ್ಲೇವರ್ ಚೆನ್ನಾಗಿರುತ್ತೆ ಅಂತ ಮಿಕ್ಸಿಗೆ ಹಾಕ್ಕೊಳ್ತಾ ಇದ್ದೀನಿ ಅಜ್ವೈನು. ಸ್ವಲ್ಪ ಉಪ್ಪು ಕಮ್ಮಿ ಅನ್ನಿಸ್ತು, ಅದಕ್ಕೆ ಇನ್ನೊಂದು ಸ್ವಲ್ಪ ಹಾಕ್ಕೊಂಡಿದ್ದೀನಿ ಉಪ್ಪು. ಎಣ್ಣೆ ತೊಗೊಂಡಿದ್ನೆಲ್ಲ ನಾನು, ಅದೇ ಬಟ್ಲಲ್ಲಿ ನೀರು ತೊಗೊತಾ ಇದ್ದೀನಿ. ನೀರು ತೊಗೊಂಡು ಮಿಕ್ಸಿ ಮಾಡ್ಕೊಳ್ತೀನಿ. ಈಗ ಮಿಕ್ಸಿ ಮಾಡ್ಕೊಂಡು ಒಂದು ಸ್ವಲ್ಪ ನಾನು ಕಾಳುಮೆಣಸು ಪೌಡ್ರ್ ಹಾಕ್ಕೊಳ್ತೀನಿ, ಒಂದು ಸ್ಪೂನು. ಆಮೇಲೆ ಒಂದು ಸ್ವಲ್ಪ ಅರಿಶಿನ ಹಾಕ್ಕೊಂಡಿದ್ದೀನಿ. ಮಿಕ್ಸಿ ಮಾಡಿ ಇದನ್ನು ರೆಡಿ ಮಾಡ್ಕೊಳ್ತೀನಿ ಹಿಟ್ಟು ಕಲಸ್ಕೊಳ್ಳೋಕ್ಕೆ. ನೋಡಿ, ಕಡಲೆ ಹಿಟ್ಟನ್ನ ಸ್ವಲ್ಪ ತೊಗೊತಾ ಇದ್ದೀನಿ. ಈಗ ಎಲ್ಲ ಮಿಕ್ಸಿ ಮಾಡಿ ಇಟ್ಕೊಂಡಿದ್ದೀನಲ್ಲ, ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡು ಇದನ್ನು ಕಲಸ್ಕೊಳ್ತೀನಿ. ಈಗ ನಾನು ಚೆನ್ನಾಗಿ ಸ್ವಲ್ಪ ಸ್ವಲ್ಪ ಹಾಕ್ಕೋಬೇಕು. ಇದನ್ನು ಮಿಕ್ಸಿ ಮಾಡಿ ಇಟ್ಕೊಂಡಿರೋದು ಎಣ್ಣೆ, ನೀರು, ಆಮೇಲೆ ಅಜ್ವೈನು, ಕಾಳುಮೆಣಸು, ಕಾಳುಮೆಣಸು ಪೌಡ್ರು, ಆಮೇಲೆ ಸ್ವಲ್ಪ ಸೋಡಾ ಬೇ ಹಾಕ್ಕೊಂಡಿದ್ದೀನಿ. ಉಪ್ಪು ಎಲ್ಲ ಹಾಕಿರೋದು, ಒಂದು ಸ್ವಲ್ಪ ಅರಿಶಿನ ಪುಡಿ ಇಷ್ಟು ಹಾಕಿದ್ದೀನಿ. ಎಲ್ಲ ಹಾಕಿರೋದನ್ನ ನಾನು ಈಗ ಹಾಕ್ಕೊಂಡು ಮಿಕ್ಸಿ ಮಾಡಿಕೊಂಡು ಈಗ ಕಲಸ್ಕೊಳ್ತಾ ಇದ್ದೀನಿ. ಯಾಕೆ ಮತ್ತೊಂದು ಸಲ ಹೇಳಿದೆ ಅಂದರೆ, ಏನಾದರೂ ಸ್ಕಿಪ್ ಮಾಡಿದ್ದೀನಿ ನಾನು ಅಂತ ಮತ್ತೊಂದು ಸಲ ಹೇಳ್ತಾ ಇದ್ದೀನಿ. ಫ್ರೆಂಡ್ಸ್, ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ಲೈಕ್ ಮಾಡಿ. ಹೆಚ್ಚು ಹೆಚ್ಚು ವೀಡಿಯೋನ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ.
ನೋಡಿ, ಈ ಥರ ಕಲಿಸ್ಕೊಂಡು ಇವಾಗ ಈಗ ನಾನು ಇದು ಕ ಗಟ್ಟಿ ಆಯ್ತಲ್ವ, ಈಗ ಚೆನ್ನಾಗಿ ಮಿದ್ಕೋಬೇಕು ಇದನ್ನು. ಈಗ ಗಟ್ಟಿ ಅನಿಸುತ್ತಲ್ವ, ಈಗ ಮತ್ತೆ ಇನ್ನೊಂದು ಸ್ವಲ್ಪ ಹಾಕ್ಕೊಂಡು ನಾನು ಇದನ್ನು ಮೆತ್ತಗೆ ಮಾಡ್ಕೊತೀನಿ ಇವಾಗ. ನೋಡಿ ಯಾವ ಥರ ಆಗಬೇಕಂದ್ರೆ ಇದು ಈಗ ಈ ಕಲರಿಗೆ ಬರ್ಬೇಕು ನೋಡಿ, ಇದು ಆ ಥರ ನಾವು ಇದನ್ನು ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡಿಕೊಂಡು ಈಗ ನಾನು ಒಂದು ಚಕ್ಲಿ ಒತ್ತೋ ಮನೆ ತೊಗೊಂಡು ಅದಕ್ಕೆಲ್ಲ ಎಣ್ಣೆ ಹಚ್ಕೊಳ್ತಾ ಇದ್ದೀನಿ. ನಾನು ಎರಡು ಥರ ಪಾಪಡಿ ಮಾಡಿ ತೋರಿಸ್ತೀನಿ. ಎರಡು ಥರ ಅಂದರೆ ಟೇಸ್ಟ್ ಒಂದೇ ಥರ ಇರುತ್ತೆ, ಸೈಜ್ ಎರಡು ತ ಎರಡು ಥರ ಇರುತ್ತೆ. ಈ ಚಕ್ಲಿ ಒತ್ತೋ ಮನೆಯಲ್ಲಿ ಒಂದು ಸಿಂಗಲ್ ಪಾಪಡಿ ಬರೋದೊಂದಿರುತ್ತೆ, ಒಂದೇ ಮನೆಯಲ್ಲಿ ನಾಲ್ಕು ಸೈಡು ಪಾಪಡಿ ಬೀಳುತ್ತೆ, ಆ ಥರನೂ ಇರುತ್ತೆ. ಅದಕ್ಕೆ ನಾನು ಎರಡೂ ಥರ ಮಾಡಿ ನೋಡೋಣ ಅಂತ ಮಾಡ್ತಾಯಿದ್ದೀನಿ. ನೋಡಿ, ಇದು ಸಿಂಗಲ್ಲು. ನೋಡಿ, ಇದು ಒಂದರಲ್ಲಿ ನಾಲ್ಕು ಬರುತ್ತೆ. ಇದು ದೊಡ್ಡ ದೊಡ್ಡದಿರಲ್ಲ, ಚಿಕ್ಕ ಚಿಕ್ಕದಿರುತ್ತೆ. ಈಗ ಇದನ್ನು ಕಲಸಿಟ್ಕೊಂಡಿರೋದನ್ನ ನಾನು ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಈ ಥರ ತುಂಬಿಕೊಂಡು ಇದನ್ನು ಒಂದು ಸ್ವಲ್ಪ ಕೈಗೆ ನೀರು ಹಚ್ಕೊಂಡು ಇದನ್ನ ಒಳಗಡೆ ನಾವು ಸರಿಯಾಗಿ ಫಿಲ್ ಮಾಡಬೇಕು, ತುಂಬ್ಕೋಬೇಕು. ನೋಡಿ, ಒಂದು ಸ್ವಲ್ಪ ಒಳಗಡೆನೇ ಇರಬೇಕಿದು ಹಿಟ್ಟು, ಇಲ್ಲಾಂದರೆ ಮೇಲೆ ಬಂದುಬಿಡುತ್ತೆ ನಾವು ಪಾಪಡಿ ಹಾಕುವಾಗ. ನೋಡಿ, ಈಗ ನಾಲ್ಕಿರೋದನ್ನ ಹಾಕ್ತಾಯಿದ್ದೀನಿ ನಾನು. ನೋಡಿ, ನಾಲ್ಕಿರೋದನ್ನ ಎಲ್ಲ ನಾನು ಪಾಪಡಿ ಹಾಕ್ಕೊಂಡು ಫ್ರೈ ಮಾಡಿ ಇಟ್ಕೊಂಡೆ. ಈಗ ಒಂದಿರೋದು ಹಾಕ್ತೀನಿ, ಸಿಂಗಲ್ ಇರೋದು. ನೋಡಿ, ಸಿಂಗಲ್ ಇರೋದು ಹಾಕ್ತಾಯಿದ್ದೀನಿ ಪಾಪಡಿ. ಇದು ಅಗಲ ಇರುತ್ತೆ, ತುಂಬಾ ನೋಡೋಕ್ಕೂ ಚೆನ್ನಾಗಿರುತ್ತೆ. ಇದು ಟೇಸ್ಟ್ ಅಂತೂ ಸೂಪರಾಗಿರುತ್ತೆ. ಈ ಕಾಳು ಮೆಣಸು, ಅಜ್ವೈನು, ಆಮೇಲೆ ಎಲ್ಲ ಹಾಕಿರ್ತೀವಲ್ವ ಇಂಗ್ರೀಡಿಯೆಂಟ್ಸು, ಅದು ಟೇಸ್ಟ್ ಸೂಪರಾಗಿರುತ್ತೆ ಪಾಪಡಿದು.
ಇದೇ ಥರ ಸಿಂಗಲ್ ಇರೋದನ್ನು ಎಲ್ಲ ಹಾಕ್ಕೊಂಡು ನಾನು ಫ್ರೈ ಮಾಡ್ಕೊಳ್ತೀನಿ, ಕರ್ಕೊಳ್ತೀನಿ ಎಣ್ಣೆಯಲ್ಲಿ. ತುಂಬ ಹೈ ಫ್ಲೇಮಲ್ಲಿ ಇಟ್ಕೊಂಡು ನಾವು ಫ್ರೈ ಮಾಡಬಾರ್ದು, ಯಾಕಂದರೆ ಬೇಗ ಕಲರ್ ಚೇಂಜ್ ಆಗಿಬಿಡುತ್ತೆ. ಅದಕ್ಕೋಸ್ಕರ ನಾವು ಒಂದು ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೋಬೇಕು. ತುಂಬ ಲೋ ಫ್ಲೇಮಲ್ಲೇನೂ ಇಟ್ಕೋಬಾರ್ದು. ಮತ್ತು ನಾವು ಹಾಕುವಾಗ ಯಾವ ಥರನಾದರೂ ಹಾಕ್ಬೋದು, ಆಮೇಲೆ ನಮಗಿಷ್ಟ ಬಂದಂಗೆ ನಾವು ಸೈಜ್ನ ಮುರ್ಕೋಬೋದು. ನೋಡಿ ಎಷ್ಟು ಚೆನ್ನಾಗಿ ಬರ್ತಾಯಿದೆ ನೋಡಿ ಪಾಪಡಿ. ಏನು ಹೊರಗಡೆ ತೊಗೊಂಬರ್ತೀವಲ್ಲ ನಾವು ಪಾಪಡಿನ, ಅದೇ ಟೇಸ್ಟಲ್ಲೇ ಇದು ಈ ಇಂಗ್ರೀಡಿಯೆಂಟ್ ಇಂಗ್ರೀಡಿಯೆಂಟ್ಸ್ ಹಾಕಿರೋದು ನಾನು. ಒಂದ್ಸಲ ನೀವು ಟ್ರೈ ಮಾಡಿ ಮನೆಯಲ್ಲಿ, ಹೇಗೆ ಬಂತು ಅಂತ ಕಮೆಂಟ್ ಮಾಡಿ. ನೋಡಿ ಇದು ಇದು ಸಿಂಗಲ್ ಮನೇಲಿರೋ ಪಾಪಡಿ, ಮನೇಲಿ ಮಾಡಿರೋ ಪಾಪಡಿ ಇದು. ಅದೇ ಒತ್ತ ಮನೇಲಿ ಮಾಡಿರೋ ಪಾಪಡಿ ಇದು. ನಾಲ್ಕರಲ್ಲಿ ನಾಲ್ಕು ಮಾಡಿ ನಾ ಒಂದು ಮನೇಲಿ ನಾಲ್ಕು ಬರುತ್ತಲ್ಲ, ಅದ್ರಲ್ಲಿ ಮಾಡಿರೋ ಪಾಪಡಿ ಇದು. ಇದು ಚಿಕ್ಕ ಚಿಕ್ಕ ಸೈಜ್ ಇದೆ, ದೊಡ್ಡ ಸೈಜ್ ಇದೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ನೋಡಿ ಸೂಪರಾಗಿರೋ ಒಂದು ಪಾಪಡಿ ರೆಡಿ. ಇದನ್ನು ನಾನು ಪುದೀನ ಚಟ್ನಿ ಜೊತೆ ಟೇಸ್ಟ್ ಮಾಡ್ತೀನಿ.
ಗ್ರೀನ್ ಚಟ್ನಿ ಇದಕ್ಕೆ ಸಪ್ರೇಟಾಗಿ ಮಾಡ್ತಾರೆ, ನಾನು ಮಾಡಿಲ್ಲ. ಅದಕ್ಕೆ ನಾನು ಪುದೀನ ಚಟ್ನಿ ಜೊತೆ ಟೇಸ್ಟ್ ನೋಡ್ತಾ ಇದ್ದೀನಿ. ಅದನ್ನ ಇನ್ನೊಂದು ಸಲ ಮಾಡಿ ಅಪ್ಲೋಡ್ ಮಾಡ್ತೀನಿ ಗ್ರೀನ್ ಚಟ್ನಿನ. ನೋಡಿ, ಈ ಥರ ಯಾವ ಥರನಾದರೂ ನಾವು ಮುರ್ಕೊಂಡು ಸೈಜ್ ಮಾಡಿ ಇಟ್ಕೋಬೋದು. ನೋಡಿ, ಈ ಥರ ನೋಡಿ ಎಷ್ಟು ಕ್ರಿಸ್ಪಿಯಾಗಿದೆ ನೋಡಿ ಪಾಪಡಿ. ಟೇಸ್ಟ್ ಅಂತೂ ಸೂಪರಾಗಿದೆ. ನೀವು ಒಂದ್ಸಲ ಟ್ರೈ ಮಾಡಿ ಇಷ್ಟ ಆದರೆ. Thank you video ನೋಡಿದ್ದಕ್ಕೆ. ಮತ್ತೊಮ್ಮೆ ಸಿಗ್ತೀನಿ ಮತ್ತೊಂದು ವಿಡಿಯೋ ಒಂದಿಗೆ. ನಮಸ್ಕಾರ.